ಬೂಬಣ್ಣ ಎಲ್ಲಿ ನೋಡಿದರೆ ಬೂಬಣ್ಣ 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 ಅಂತ ಹೇಳ್ತಾರೆ.
ಕ್ಲಿಯರ್ ಮಾಡ್ಕೊಂಡು ಹೋಗ್ಬೋದು.
ಬ್ಲಾಕ್ ಇದ್ದರೆ ನಾನು ಇಲ್ಲಿ ಇದ್ದರೆ ಬಿಡುವುದಿಲ್ಲ, ಗ್ಯಾರಂಟಿ ಹೋಗ್ತೇನೆ ನಾನು. ಫುಲ್ ಬ್ಲಾಕ್ ಆದ ನಾನು ಗ್ಯಾರಂಟಿ ಹೋಗ್ತೇನೆ, ನಾನು ಬಿಡುವುದಿಲ್ಲ.
ಎಷ್ಟು ಪೇ ಮಾಡಿ
ಹಾಂ, ಅಲ್ಲ, ಬಾಡಿಗೆ ಇದ್ದರೆ ಇಳಿಸಿ ನಾನು ಹೋಗ್ತೇನೆ. ಒಮ್ಮೆ ಹೋಗಿದ್ದೆ ನಾನು ಇದ್ದರೆ ನೋಡಿದರೆ ಅವರು ಬರುವುದಿಲ್ಲ, ಅಲ್ಲಿ ನಿಂತ್ಕೊಂಡು ನೋಡ್ತಾರೆ, ನಾವು ಬೂಬಣ್ಣ ನೋಡಿ ಇದ್ದಾರೆ, ಜನಸೇವೆನೇ ಜನಾರ್ದನ ಸೇವೆ ಅಂತ ಹೇಳ್ತಾರೆ. ಹಾಗೆ ನಾನು ನೋಡಿ ಸ್ವಾಮಿ, ನೀವು ಒಮ್ಮೆ ನಿಂತು ನೋಡಿ, ಅಲ್ಲಿ ನಿಮಗೆ ಗೊತ್ತಾಗ್ತದೆ. ಒಂದು ಅರ್ಧ ಗಂಟೆ ಒಂದು ಗಂಟೆ ನಿಲ್ಲಿ ಬ್ಲಾಕ್ ಆಗುವಾಗ ನೀವು ನೋಡಿ ನಿಂತು ನಿಮಗೆ ಗೊತ್ತಾಗ್ತದೆ ಪೊಲೀಸ್ ಅವರು ಹೇಗೆ, ಅವ್ರದ್ದು ಡ್ಯೂಟಿ ಹೇಗೆ, ಅವರ ಕೆಲಸ ಹೇಗೆ ಅಂತ ಗೊತ್ತಾಗ್ತದೆ. ಬೂಬಣ್ಣ ಎಲ್ಲಿ ನೋಡಿದರೆ ಬೂಬಣ್ಣ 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 ಅಂತ ಹೇಳ್ತಾರೆ. ಇಲ್ಲ ಸರ್, ನನಗೆ ತೊಂದರೆ ಉಂಟು, ತೊಂದರೆ ಉಂಟು, ಆದರೂ ನಾನು ಈ ಕೆಲಸ ನನ್ನ ಸೇವೆಯನ್ನು ನಾನು ಮಾಡ್ತಾ ಇದ್ದೇನೆ.
ಬಾಡಿಗೆ ಕಮ್ಮಿ.
ತೊಂದರೆ ಉಂಟು, ಆದರೂ ನಾನು ಮಾಡ್ತೇನೆ. ಏಕೆಂದರೆ ನಾನು ಮಾಡ್ತಾ ಇದ್ದದ್ದು ಮೊದಲು ಒಂದು 10-15 ವರ್ಷದಿಂದ ಮಾಡ್ತಾ ಇದ್ದೇನೆ ಈ ಕೆಲಸ. ಹಾಗೆ ನನಗೆ ಬಿಡಲಿಕ್ಕೆ ಮನಸ್ಸು ಬರೋದಿಲ್ಲ. ಯಾಕೆಂದರೆ ನನಗೆ ತುಂಬ ಸೇವೆ ಮಾಡೋದಂದರೆ ಇಷ್ಟ.
ಈಗ
ಬೂಬ ಬೂಬಣ್ಣ ಅಂತ ಕರೀತಾರೆ, ಬೂಬಲ್ಲ ಬೂಬಣ್ಣ ಅಂತ ಕರೀತಾರೆ.
ಬೂಬಣ್ಣ ಅಂತ ನಿಮ್ಮ ಹೆಸರು ಬೂಬ.
ಬೂಬ, ಖಾಲಿ ಬೂಬ, ಅದಕ್ಕೆ ಸೇರಿಸಿ ಎಲ್ಲರೂ ಬೂಬಣ್ಣ ಅಂತ ಕರೀತಾರೆ. ನಾನು ನೋಡಿ ಹೀಗೆ ಈಗ ನಾನು ಬಂದಿದ್ದೆ ನೋಡಿ, ಹಾಗೆ ಬಂದು ಇಳಿದು ಬ್ಲಾಕ್ ಇದ್ದರೆ ನಾನು ಪೊಲೀಸ್ ಇದ್ದರೆ ಇರ್ತಾರೆ, ಇಲ್ಲ ನಾನು ಒಬ್ಬನೇ ನಡುಗೆ ಹೋಗಿ ನಾನು ಈ ಕೆಲಸ ಮಾಡ್ತಾ ಇದ್ದೇನೆ, ಡ್ಯೂಟಿ ಮಾಡ್ತಾ ಇದ್ದೇನೆ, ಟ್ರಾಫಿಕ್ ಹೆಲ್ಪ್ ಮಾಡ್ತಾ ಇದ್ದೇನೆ. ಹಾಗೆ ಬೇರೆ ಕೆಲಸ ಕೂಡ ಮಾಡ್ತೇನೆ ನಾನು. ಮಾಮೂಲಿ ನಂದು ರಿಕ್ಷಾ.
ಎಷ್ಟು ಗಂಟೆ ಬರ್ತೀರಾ ಮನೆಯಿಂದ?
ಮನೆಯಿಂದ ಒಂದು 8 ಗಂಟೆ 8:30 ಗಂಟೆಗೆ ಇಲ್ಲಿಗೆ ಎತ್ತೇನೆ ನಾನು, ಸರಿಯಾಗಿ 8:30 ಗಂಟೆ ಹೇಳ್ತೇನೆ. ಮತ್ತೊಂದು ಸಾಧಾರಣ ಬ್ಲಾಕ್ ಇದ್ದರೆ 9 ಗಂಟೆ ಆಗ್ತದೆ, 8:30. ಇವತ್ತು ಸ್ವಲ್ಪ ಜಾಸ್ತಿ ಲೇಟ್ ಆಗ್ಬೋದು, ಏಕೆಂದರೆ ಇಲ್ಲಿ ಪ್ರಭಾವಳಿ ಎಲ್ಲ ಬರ್ತದೆ. ಇದು ನಮ್ಮ ನೆಹರು ಮೈದಾನದ ಗಣಪತಿ ಹೇಳಲಿಕ್ಕೆ ಇವತ್ತು, ಅದಕ್ಕೋಸ್ಕರ ನಾನು ಇಲ್ಲಿ ನಿಂತಿದ್ದೆ. ಇಲ್ಲಾಂದರೆ ನಿಲ್ತೇನೆ, ಇವತ್ತು ಸ್ವಲ್ಪ ಜಾಸ್ತಿ ಹೊತ್ತಾಗ್ಬೋದು, ನಿಲ್ತೇನೆ ನಾನು. ಇಲ್ಲ ಸರ್, ನನಗೆ ತೊಂದರೆ ಉಂಟು, ತೊಂದರೆ ಉಂಟು, ಆದರೂ ನಾನು ಈ ಕೆಲಸ ನನ್ನ ಸೇವೆಯನ್ನು ನಾನು ಮಾಡ್ತಾ ಇದ್ದೇನೆ.
ಬಾಡಿಗೆ ಕಮ್ಮಿ.
ತೊಂದರೆ ಉಂಟು, ಆದರೂ ನಾನು ಮಾಡ್ತೇನೆ. ಏಕೆಂದರೆ ನಾನು ಮಾಡ್ತಾ ಇದ್ದದ್ದು ಮೊದಲು ಒಂದು 10-15 ವರ್ಷದಿಂದ ಮಾಡ್ತಾ ಇದ್ದೇನೆ ಈ ಕೆಲಸ. ಹಾಗೆ ನನಗೆ ಬಿಡಲಿಕ್ಕೆ ಮನಸ್ಸು ಬರೋದಿಲ್ಲ. ಯಾಕೆಂದರೆ ನನಗೆ ತುಂಬ ಸೇವೆ ಮಾಡೋದಂದರೆ ಇಷ್ಟ. ಈ ಪೊಲೀಸ್ ಅವರಿಗೆ, ಪಬ್ಲಿಕ್ ಅವರಿಗೆ ಎಲ್ಲ ಇಷ್ಟ ನನಗೆ. ಹಾಗೆಲ್ಲ ಮಾಡ್ತಾ ಇದ್ದೇನೆ ನಾನು. ಮತ್ತು ನಮ್ಮ ಸ್ಟೇಷನಿಗೆ ಹೋಗ್ತಾ ಇದ್ದೇನೆ. ಮತ್ತು ನನಗೆ ಮೇಯ್ನ್ ಅಂದರೆ ನನಗೆ ಒಂದು ಡ್ರೆಸ್ ಯೂನಿಫಾರ್ಮ್ ನನಗೆ ಒಂದು ಹೊಸ ಕೊಟ್ಟಿದ್ದಾರೆ. ಮತ್ತು ನಾನು ಅದನ್ನೇ ನೋಡಿ ನಾನು ಹಾಕಿಕೊಳ್ತಾ ಇದ್ದೇನೆ. ನಾನು ಅದನ್ನು ಹಾಗೆ ಹೊಲಿಸಿ, ಹಾಗೆ ನಾನೇ ಹೊಲಿಸಿ ನಾನೇ ಹಾಕಿಕೊಳ್ತಾ ಇದ್ದೇನೆ. ನಾನು ಹಾಗೆಲ್ಲ ಮಾಡ್ತಾಯಿದ್ದೇನೆ.
ಕ್ಲಿಯರ್ ಮಾಡೋದು ಹೇಗೆ?
ಬ್ಲಾಕ್ ಇದ್ದರೆ ನಾನು ಇಲ್ಲಿ ಇದ್ದರೆ ಬಿಡೋದಿಲ್ಲ, ಗ್ಯಾರಂಟಿ ಹೋಗ್ತೇನೆ ನಾನು. ಫುಲ್ ಬ್ಲಾಕ್ ಆದ ನಾನು ಗ್ಯಾರಂಟಿ ಹೋಗ್ತೇನೆ, ನಾನು ಬಿಡೋದಿಲ್ಲ.
ರಿಕ್ಷಾ ಸೈಡ್ ಮಾಡಿ ಹೋಗ್ತೀರಾ?
ಹಾಂ, ಅಲ್ಲ, ಬಾಡಿಗೆ ಇದ್ದರೆ ಇಳಿಸಿ ನಾನು ಹೋಗ್ತೇನೆ. ಒಮ್ಮೆ ಹೋಗಿದ್ದೆ ನಾನು, ಈ ಬಾಡಿಗೆ ಇರುವುದಿಲ್ಲ, ನಾನು ಅಲ್ಲಿ ಕೂತ್ಕೊಳ್ತಾ ಇರ್ತೇನೆ ಸೈಡಲ್ಲಿ, ಎಲ್ಲ ನೋಡ್ತಾ ಇರ್ತೇನೆ. ಜಾಸ್ತಿ ನೋಡಿ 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 ಲಾಸ್ಟಿಗೆ ಇಲ್ಲಿ ಪೊಲೀಸ್ ಒಮ್ಮೊಮ್ಮೆ ಇರುವುದಿಲ್ಲ, ಏನಾದರೂ ಕೇಸ್ ಆಗ್ತಾ ಎಲ್ಲ ಇರ್ತಾರೆ. ಆ ರಾಧಾ ಮೆಡಿಕಲ್, ಕುನೀಲ್ ಕಾಂಪ್ಲೆಕ್ಸ್ ಅಲ್ಲೆಲ್ಲ ಹೋಗ್ತಾ ಇರ್ತಾರೆ. ಆವಾಗ ನಾನು ನೋಡಿ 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 ನಾನು ರಪ್ಪ ಸಡನ್ ನಾನು ಅಲ್ಲಿಗೆ ಹೋಗ್ತೇನೆ ನಾನು, ಫುಲ್ಲು ಬ್ಲಾಕ್ ಆದರೆ. ಯಾಕೆಂದರೆ ಅಲ್ಲಿಂದ ಬರ್ತದೆ, ಇಲ್ಲಿಂದ ಬರ್ತದೆ, ಈ ಕಡೆಯಿಂದ ಬರ್ತದೆ, ಜಾಮ್ ಆಗ್ತದೆ. ಆವಾಗ ಈ ಕಡೆಯಿಂದ ಹೋಗುವವರು ಅಲ್ಲಿ ಸಿಕ್ಕಿಕೊಳ್ತಾರೆ, ಅಲ್ಲಿಂದ ಬರುವವರು ಅಲ್ಲಿ ಸಿಕ್ಕಿಕೊಳ್ತಾರೆ. ಮತ್ತು ನಾನು ನಡುಗೆ ಹೋಗಲೇಬೇಕಾಗ್ತದೆ. ಅವರು ಅಲ್ಲಿ ಕೇಸ್ ಆಗ್ತಾ ಇರ್ತಾರೆ ನೋಡಿ, ಅವರಿಗೆ ಸಡನ್ನ ಬರಲಿಕ್ಕೆ ಆಗುತ್ತೆ, ಮಾತಾಡ್ತಾ ಎಲ್ಲ ಇರ್ತಾರೆ. ಸಡನ್ನ ಬರಲಿ, ಅವರಿಗೆ ಸಹ ಕೆಲಸ ಮಾಡೋ ಡ್ಯೂಟಿ, ಅವ್ರದ್ದು ಡ್ಯೂಟಿ ಅವ್ರು ಮಾಡಬೇಕಲ್ಲ ಸರ್. ಈಗ ದೊಡ್ಡ ದೊಡ್ಡ ಕಂಪ್ಲೇಂಟ್ ಎಲ್ಲ ಆಗಿದೆ ಈಗ ಮೊನ್ನೆಯಿಂದ. ಈ ರಾಧಾ ಮೆಡಿಕಲಲ್ಲಿ ವೆಹಿಕಲ್, ದೊಡ್ಡ ದೊಡ್ಡ ವೆಹಿಕಲ್, ರಿಕ್ಷಾ ಆಗಲಿ ಕಾರಾಗಲಿ ಯಾವುದೇ ನಿಲ್ಲಲಿಕ್ಕೆ ಬಿಡೋದಿಲ್ಲ ಈಗ. ಯಾಕೆಂದರೆ ಅಲ್ಲಿ ದೊಡ್ಡ ಸಮಸ್ಯೆ ಆಗ್ತದೆ, ಬ್ಲಾಕ್ ಆಗ್ತದೆ. ನಾನೊಮ್ಮೊಮ್ಮೆ ಫೋಟೋ ಕೂಡ ತೆಗಿತೇನೆ ನಾನು. ಈಗ ತೆಗಿದಿಲ್ಲ, ಪೊಲೀಸ್ ಇರ್ತಾರೆ. ಪೊಲೀಸ್ ಇಲ್ಲದ ನಾನು ಸ್ವಲ್ಪ ಹೇಳ್ತೇನೆ ಅವರಿಗೆ, ತೆಗೀರಣ್ಣ ಸರ್, ತೆಗೀರಣ್ಣ ಸರ್ ಅಂತ ಹೇಳ್ತೇನೆ, ಸರ್ ತೆಗೀರಿ ಅಂತ ಹೇಳ್ತೇನೆ. ಆದರೆ ಕೆಲವರು ಸ್ವಲ್ಪ ಮಾತಾಡ್ತಾರೆ. ಈಗ ತುಂಬ ಕಡಿಮೆ ಆಗಿದೆ ನನಗೆ ನಿಜವಾಗಿ. ನನಗೆ ಇಲ್ಲಿ ಮಾತಾಡೋದು, ಹೊಡಿಲಿಕ್ಕೆ ಬರೋದು, ನನ್ನನ್ನು ನೋಡಿ ಹೇ ನೀನು ದೊಡ್ಡ ಪೊಲೀಸ್ ಅಂತ ಹೇಳೋದು, ಅದು ತುಂಬ ತುಂಬ ಕಡಿಮೆ ಆಗಿದೆ. ಎಲ್ಲ ಇಲ್ಲಿ ಪಬ್ಲಿಕ್ ಎಲ್ಲ ನನಗೆ ನೀವು ನೋಡಿರ್ಬೋದು, ಇಲ್ಲಿ ಹೋಗುವಾಗ ವೆಹಿಕಲಲ್ಲೆಲ್ಲ ಹೋಗುವಾಗ ನೋಡಿರ್ಬೋದು, ಪಬ್ಲಿಕ್ಕೆಲ್ಲ ನೋಡಿರ್ಬೋದು. ಹಾಗೆ ತುಂಬ ನನಗೆ ತುಂಬ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಾರೆ ಪಬ್ಲಿಕ್ ಎಲ್ಲ. ನನಗೆ ನಿಲ್ಲಲಿಕ್ಕೆ ಹೇಳುವಾಗ ನಿಲ್ತಾರೆ, ಹೋಗ್ಲಿಕ್ಕೆ ಹೇಳುವಾಗ ಹೋಗ್ತಾರೆ, ಬೈದರೆ ಅವರಿಗೆ ಸಾರಿ ಅಂತ ಹೇಳ್ತಾರೆ ನನಗೆ. ಅವರು ಕೆಲವರು ಹೇಳ್ತಾರೆ ನನಗೆ, ಸರ್ ಸಾರಿ ಸರ್, ನಾನು ನೋಡಲಿಲ್ಲ ಸರ್ ಅಂತ ಹೇಳ್ತಾರೆ. ಅದು ಕೂಡ ಉಂಟು ಇಲ್ಲಿ. ಕೆಲವರು ಹೊಸೊಬ್ಬರು ಇಲ್ಲಿ ಎಲ್ಲಿಯ ಬಿಸಿ ರೋಡು, ಬೆಳ್ತಂಗಡಿ ಆಚೆಯವರೆಲ್ಲ ಬರ್ತಾರೆ, ಸ್ವಲ್ಪ ಮಾತಾಡ್ತಾರೆ. ಅವ್ರದ್ದು ಒಮ್ಮೊಮ್ಮೆ ನಾನು ಫೋಟೋ ತೆಗಿತೇನೆ. ಹಾಗೆ ಮಾತಾಡಿದೆ ಹೇಳಿದ್ದಾರೆ ನನಗೆ, ಫೋಟೋ ತೆಗೆದು ಕಳಿಸಿ ಬೂಬಣ್ಣ ಅಂತ ಹೇಳಿದ್ದಾರೆ. ಹಾಗೆ ನಾನು ಮಾಡ್ತಾಯಿದ್ದೆ. ಹಾಗೆ ಇನ್ನೂ ನನಗೆ ಪೊಲೀಸ್ನವರು ಇನ್ನೂ ನನಗೆ ಅದರ ಬಗ್ಗೆ ನನಗೆ ಇದು ಕೊಡಬೇಕು. ಏನಂದರೆ ನಾನು ಎಲ್ಲ ಹೇಳಿದ್ದಕ್ಕೆ ನನಗೆ ಅದಕ್ಕೊಂದು ರಿಸ್ಕ್ ಇದು ಕೊಡಬೇಕು ನನಗೆ. ಅಂದರೆ ನಾನು ನಂಬರೆಲ್ಲ ಕೊಟ್ಟದಕ್ಕೆ ಒಂದು ಅದು ಅವರು ಮಾಡಬೇಕು ನನಗೆ ಪೊಲೀಸ್ನವರು. ಯಾಕೆಂದರೆ ನಾನು ಇಲ್ಲದ್ರೆ ನನಗೆ ತುಂಬ ಸೇಮ್ ಆಗ್ತದೆ. ಹಾಂ, ಒಮ್ಮೆ ಮಾಡ್ತಾಯಿದ್ರು, ಈಗ ಮಾಡೋದಿಲ್ಲ. ಏಕೆಂದರೆ ಗೊತ್ತುಂಟು, ಎಲ್ಲ ಪೊಲೀಸವರಿಗೆ ಗೊತ್ತುಂಟು, ಬೂಬಣ್ಣ ಇದ್ದರೆ ನೋಡಿದರೆ ಅಲ್ಲಿ ಇದ್ದು ನೋಡಿದರೆ ಆಯಿತು ಮುಗೀತು. ಈಗ ಹೇಳುವುದಿಲ್ಲ ಎಲ್ಲರೂ, ನಂಬರ್ ಉಂಟು ಹೇಳುವುದಿಲ್ಲ ಪೊಲೀಸಿನವರು ಹೇಳಿದ್ದಾರೆ. ಯಾಕೆಂದರೆ ನಾನು ಇಲ್ಲಿ ಇರ್ತೇನೆ ಅಂತ ಗೊತ್ತುಂಟು ಅವರಿಗೆ, ನಾನು ಡ್ಯೂಟಿ ಮಾಡ್ತೇನೆ ಅಂತ ಗೊತ್ತುಂಟು. ನಾನು ಇದ್ದರೆ ನೋಡಿದರೆ ಅವರು ಬರುವುದಿಲ್ಲ, ಅಲ್ಲಿ ನಿಂತ್ಕೊಂಡು ನೋಡ್ತಾರೆ, ನಾವು ಬೂಬಣ್ಣ ನಡಿನಲ್ಲಿ ಇದ್ದಾರೆ ಸಾಕು, ನಾನೊಂದು ಸೈಡಿಗೆ ಹೋಗ್ತೇನೆ ಅಂತ ಬರ್ತಾರೆ. ಇಲ್ಲಿ ಪಾಯಿಂಟ್ ಅವರು ಬರ್ತಾರೆ, ಅಲ್ಲಿದ್ದವರು ಬರುವುದಿಲ್ಲ, ಇಲ್ಲಿ ಅವರು ಬರ್ತಾರೆ. ಟ್ರಾಫಿಕಲ್ಲಿ 15 ವರ್ಷ ಒಂದು 5-4 ವರ್ಷ ನಾನು ಸಿಂಪಲಾಗಿ ಮಾಡ್ತಿದ್ದೆ.
ಡ್ರೆಸ್ ಇಲ್ಲ, ಪ್ಯಾಂಟ್ ಇಲ್ಲ, ಹಂಗಿಲ್ಲ. ಹೀಗೆ ನನ್ನ ಆಟೋದಲ್ಲಿ ಬರೋದು ಹೋಗೋದು ಡ್ರೆಸ್ಸಲ್ಲಿ ನಾನು ಹೀಗೆ ಮಾಡ್ತಾಯಿದ್ದೇನೆ. ಇಲ್ಲ, ನನ್ನಷ್ಟಿಗೆ ನಾನು ಮಾಡೋದು. ಮತ್ತು ನೋಡಿ ನೋಡಿ ಟ್ರಾಫಿಕ್ ವಾರ್ಡನ್ ಆಗಿ ಸೇರಿಸಿದರು ನನ್ನನ್ನು. ಅದು ಒಂದು 10 ವರ್ಷ ಮೊದಲು, ಒಂದು 8, ಒಂದು 15 ವರ್ಷ ಎಲ್ಲ ಸೇರಿಸಿ 15 ವರ್ಷ ಆಗ್ತದೆ.
ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ? 15 ವರ್ಷದಿಂದ ನೀವು ಸರ್ವಿಸ್ ಮಾಡಿ.
ಟ್ರಾಫಿಕ್ ವಾರ್ಡನ್ ಆಗಿ ಒಂದು ಸೇರಿಸಿ ಬಿಟ್ಟಿದ್ದಾರೆ.
ಯಾವಾಗ?
ಅದರಲ್ಲೇ ನನಗೆ ಒಂದು ವರ್ಷ ನನಗೆ ಡ್ರೆಸ್ ಕೊಟ್ಟದ್ದು ಟ್ರಾಫಿಕ್ ವಾರ್ಡನ್ ಆಗಿ. ಈಗ ಅವರು ಸತ್ತಿದ್ದಾರೆ, ತೀರಿ ಹೋಗಿದ್ದಾರೆ, ಯಾರು ನಮ್ಮ ಮೇಯ್ನ್. ಹೀಗೆ ನಾನು ನನ್ನಷ್ಟಿಗೆ ಮಾಡ್ತಾ ಇದ್ದೇನೆ, ಇದನ್ನು ನೋಡಿ ನನ್ನಷ್ಟಿಗೆ ಮಾಡ್ತಾ ಇದ್ದೇನೆ.
ಅದು
ಡ್ರೆಸ್ ಒಂದೇ ವರ್ಷ, ಮತ್ತು ನಾನು ಹಾಕಿ ನಾನೇ ಹೊಲಿಸಿ ಹಾಕಿಕೊಳ್ಳು ತಗೊಳ್ತಾ ಇದ್ದೇನೆ ನಾನು.
ಸೊ ನೀವು
ಅದು ಅಲ್ಲ, ಅವರು ನಿಜವಾಗಿ ಕೊಡಬೇಕಿತ್ತು, ಆದರೆ ನಾನು ಈಗ ಅದರಲ್ಲಿ ಇಲ್ಲಲ್ಲ, ಅವರ ಇದರಲ್ಲಿ ಇಲ್ಲ, ಟ್ರಾಫಿಕ್ ವಾರ್ಡನ್ ಆಗಿ ಇಲ್ಲ.
ಇಲ್ಲ.
ಆದರೂ ನನಗೆ ಸ್ಟೇಷನಲ್ಲಿ ಕೊಟ್ಟಿದ್ದಾರೆ ಒಂದು ಜಾಕೆಟ್. ನೋಡಿ ಇಲ್ಲೇ ಉಂಟು ನನ್ನ ಎದುರುಗಡೆ, ನೀವು ನೋಡಿದ್ದೀರಾ, ನೋಡಿದ ಎಲ್ಲ ನೋಡ್ತಾರೆ ಪಬ್ಲಿಕ್ಕಿನವರು. ಬೂಬಣ್ಣ ಎಲ್ಲಿ ನೋಡಿದರೆ ಬೂಬಣ್ಣ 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 ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಏನಿಲ್ಲ, ಏನು ಹೇಳೋದಿಲ್ಲ, ಗೊತ್ತುಂಟು ಅವರಿಗೆ.
ಹಾಗೆ.
ಬರ್ದಿದೆ ಎಲ್ಲ ನೋಡಿ, ಕೋಟ್ ಜಾಕೆಟಲ್ಲಿ ಉಂಟು ಟ್ರಾಫಿಕ್ ವಾರ್ಡನ್. ಅವರೇ ಹೇಳ್ತಾರೆ ಟ್ರಾಫಿಕ್ ವಾರ್ಡನ್ ಅವರು ಅಂತ, ಅವರೇ ಹೇಳ್ತಾರೆ. ಏನು ಮಾಡೋದಿಲ್ಲ, ಜನಸೇವೆನೇ ಜನಾರ್ದನ ಸೇವೆ ಅಂತ ಹೇಳ್ತಾರೆ. ಹಾಗೆ ನಾನು ನೋಡಿ ಸ್ವಾಮಿ, ನೀವು ಒಮ್ಮೆ ನಿಂತು ನೋಡಿ, ಅಲ್ಲಿ ನಿಮಗೆ ಗೊತ್ತಾಗ್ತದೆ. ಒಂದು ಅರ್ಧ ಗಂಟೆ 1 ಗಂಟೆ ನಿಲ್ಲಿ ಬ್ಲಾಕ್ ಆಗುವಾಗ ನೀವು ನೋಡಿ ನಿಂತು, ನಿಮಗೆ ಗೊತ್ತಾಗ್ತದೆ ಪೊಲೀಸ್ ಅವರು ಹೇಗೆ, ಅವ್ರದ್ದು ಡ್ಯೂಟಿ ಹೇಗೆ, ಅವರ ಕೆಲಸ ಹೇಗೆ ಅಂತ ಗೊತ್ತಾಗ್ತದೆ. ಅವ್ರು ಹೇಗೆ ಕಷ್ಟ ಪಡ್ತಾರೆ ಅಂತ ಅವ್ರಿಗೆ ನಿಮಗೆ ಗೊತ್ತಾಗ್ತದೆ. ಹೇಗೆ.